ನಾಡಿನೆಲ್ಲೆಡೆ ದೀಪಾವಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮಲೆನಾಡಿನಲ್ಲೂ ದೀಪದ ಹಬ್ಬಕ್ಕೆ ಭರ್ಜರಿ ಸಜ್ಜತೆ ನಡೆದಿದ್ದು, ಎಲ್ಲೆಲ್ಲೂ ಪಟಾಕಿ ಖರೀದಿ ಜೋರಾಗಿದೆ. ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪಟಾಕಿ ಮಾರಾಟ ಮಳಿಗೆಗಳು ತಲೆ ಎತ್ತಿವೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪಟಾಕಿ ಮಾರಾಟಗಾರರು, ತಡವಾಗಿ ನಮಗೆ ಪಟಾಕಿ ಮಾರಾಟ ಮಾಡಲು ಅನುಮತಿ ಸಿಕ್ಕಿದ್ದು ಸಿದ್ಧತೆಗೆ ತೊಂದರೆಯಾಗುತ್ತಿದೆ. ಇದರಿಂದ ನಮಗೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಎಂದು ಹಲವಾರು ಸಮಸ್ಯೆಗಳ ಬಗ್ಗೆ ಪಟಾಕಿ ಮಾರಾಟಗಾರರು ತಮ್ಮ ಅಳಲನ್ನು ಹೇಳಿಕೊಂಡಿದ್ದಾರೆ.
ಪಟಾಕಿ ರೇಟೆಲ್ಲ ಒಂದೊಂದು ಕಡೆ ಒಂದೊಂದು ಥರ ಇದೆ. ಇಲ್ಲಿ ಇದ್ದಿದ್ರಲ್ಲಿ ಉತ್ತಮವಾಗಿದೆ ಅಂತೇಳಿ ನಾವು ಇಲ್ಲಿ ಹುಡ್ಕೊಂಡ್ ಬಂದ್ವಿ. ಜನಗಳು ಬರ್ತಾ ಇದ್ದಾರೆ. ಅದೇ ಥರ ಈಗ ಓಪನ್ ಮಾಡಿ ಅಂದರೆ ಪರ್ಮಿಷನ್ ಕೊಟ್ಟಿರೋದೇ ಭಾಳ ತಡ ಆಗಿರೋದ್ರಿಂದ ಇನ್ನು ಎರಡು ದಿನ ಮೂರು ದಿವಸದಲ್ಲಿ ಜನಗಳು ಪಾಪ ಎಷ್ಟು ಖರೀದಿ ಮಾಡೋಕ್ಕಾಗತ್ತೆ? ಇವತ್ತು ನಾಳೆ ಒಳಗೆ ತೊಗೋಬೇಕು. ಹದಿನಾರರ ತನಕ ಇಟ್ಕೊಂಡಿದ್ದಾರೆ. ಆದರೆ ಹದಿನಾ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು ಒಳಗೆ ಎಲ್ಲ ಮುಗಿದೋಗಿರುತ್ತೆ. ವ್ಯಾಪಾರಸ್ಥರಿಗೂ ಭಾಳ ತೊಂದರೆ ಆಗಿದೆ ಈ ವಿಚಾರದಲ್ಲಿ. ಸರ್ಕಾರ ಮುಂಚೆನೇ ಇದಕ್ಕೆ ಬೇಕಾಗಿರೋ ವ್ಯವಸ್ಥೆನ ಯೋಚನೆ ಮಾಡಬೇಕಾಗಿತ್ತು, ಜಿಲ್ಲಾಡಳಿತ ಯೋಚನೆ ಮಾಡಬೇಕಾಗಿತ್ತು. ಅದು ಮಾಡದೇ ಇರುವಂಥದ್ದು ಇದ್ರ ಮೇಲೆ ಅವಲಂಬಿತ ಆಗಿರುವಂಥ ಭಾಳಷ್ಟು ಕುಟುಂಬಗಳಿಗೂ ತೊಂದರೆ ಆಗಿರೋದು ಕಂಡು ಬಂದಿದೆ. ಇನ್ನು ಮುಂದಾರೋ ಈ ವಿಚಾರದಲ್ಲಿ ಪೂರ್ವಭಾವಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಂಡು ಸಾರ್ವಜನಿಕರಿಗೂ ಮತ್ತು ಎಲ್ಲ ಈ ಪಟಾಕಿ ವ್ಯಾಪಾರಸ್ಥರಿಗೂ ಎಲ್ರಿಗೂ ಅನುವಾಗುವಂಥದ್ದೆಲ್ಲ ಒಂದು ಸಿದ್ಧತೆಯನ್ನು ಸರ್ಕಾರ ಮಾಡಿಕೊಡ್ಬೇಕು, ಜಿಲ್ಲಾಡಳಿತ ಮಾಡಿಕೊಡ್ಬೇಕು ಅಂತೇಳಿ ಎಲ್ರಿಗೂ ಪಟಾಕಿ ಹಬ್ಬದಲ್ಲಿ ಬೆಳಕಾಗಲಿ ಅಂತ ಎಲ್ರಿಗೂ ಅದನ್ನು ವಿಶ್ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರೇಟ್ ಏನು ತುಂಬ ಏನು ಜಂಪ್ ಆಗಿಲ್ಲ. ಆದರೆ ಹತ್ತಿ ಬೆಲೆಯಲ್ಲಿ ಆದ ದುರ್ಘಟನೆಯಿಂದ ಸ್ವಲ್ಪ ನಮಗೆ ಲೈಸೆನ್ಸ್ ಕೊಡೋದ್ರಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿದೆ. ಆದರೆ ಗ್ರಾಹಕರು ತುಂಬ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಡ್ತಾ ಇದ್ದಾರೆ. ನಮಗೆ ನಾಲ್ಕೈದು ದಿವಸ ಅಂಗಡಿ ಕೊಟ್ಟು ಐದು ದಿವಸ ಕೊಟ್ಟಿದ್ರು. ಅದರಲ್ಲಿ shivamogga ದಲ್ಲಿ ನಾವು ಒಂದು ದಿವಸ ಲೇಟ್ ಮಾಡ್ಕೊಂಡ್ಬಿಟ್ವಿ. ಆಮೇಲೆ ಈಗ ಗ್ರಾಹಕರು ಲೇಟ್ ಆಗಿದ್ದಕ್ಕೂ ಅದಕ್ಕೂ ತುಂಬ. ಆಮೇಲೆ ಮಳಗೇನಹಳ್ಳಿಲೂ ವ್ಯಾಪಾರ ಕೊಡ್ತಾ ಇಲ್ಲ. ಆಮೇಲೆ ನಮ್ಮ ಗಾಂಧಿ ಬಜಾರಲ್ಲೂ ಮಾರ್ತಿದ್ರು, ಅವರೆಲ್ಲ ಮಾರಂಗಿಲ್ಲ. ಈಗ shivamogga ಪೂರ್ತಿ ಸೇರಿ ಇದೊಂದೇ ಗ್ರೌಂಡ್ ಕೊಟ್ಟಿದ್ದಾರೆ. ಹಳೆ ಜೈಲ್ ಕಾಂಪೌಂಡು ಫ್ರೀಡಂ ಪಾರ್ಕ್ ಅಂತೇಳಿ ಇದೊಂದೇ ಕೊಟ್ಟಿರೋದ್ರಿಂದ ಎಲ್ಲ ಜನ ಇಲ್ಲೇ ಬರ್ತಾ ಇದ್ದಾರೆ. ಬೇರೆ ಎಲ್ಲೂ shivamogga ದಲ್ಲಿ ಮಾರಂಗಿಲ್ಲ, ಎಲ್ಲೂ ಎಲ್ಲ ನಿರ್ಬಂಧ ಹಾಕಿದ್ದಾರೆ. ನಿರ್ಬಂಧ ಹಾಕಿರೋದ್ರಿಂದ ಇಲ್ಲೊಂದೇ ಕಡೆ ಸಿಗ್ತಾ ಇರೋದು.
ಅದಕ್ಕೆ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಈಗ shivamogga ದಿಂದ ಐಟಮ್ ಸಿಗ್ತಾ ಇರೋದು. ಈಗ ನಮ್ಮ ಸರ್ಕಾರ ಏನು ರೂಲ್ಸ್ ಮಾಡಿದೆಯೋ ಅದ್ರ ಪ್ರಕಾರ ಹಸಿರು ಪಟಾಕಿನೇ ನಾವೆಲ್ಲರೂ ಮಾರ್ತಾ ಇರೋದು. ಹಸಿರು ಪಟಾಕಿ ಆಮೇಲೆ ಸೀಲು ಒಂದು ಸ್ಟಿ ಸ್ಟಿಕ್ಕರ್ ಇದು ಮಾಡಿದ್ರು, ಅದು ಯಾವ ಥರ ಕೆಮಿಕಲ್ ಅಂತೇಳಿ ಗೌರ್ಮೆಂಟ್ ಒಂದು ಗೈಡ್ಲೈನ್ಸ್ ಕೊಟ್ಟಿತ್ತು. ಅದೇ ಪ್ರಕಾರ ಅದ್ರದ್ದೇ ಐಟಮ್ ಇಟ್ಟು ಎಲ್ಲ ಮಾರ್ತಾ ಇದ್ದೀವಿ.
ನಮಗೆ ವರ್ಷ ವರ್ಷ ನಾವು ಸೈನ್ಸ್ ಫೀಲ್ಡಲ್ಲಿ ಅಂಗಡಿ ಹಾಕ್ತಾ ಇದ್ವಿ. ಈ ವರ್ಷ ಫ್ರೀಡಮ್ ಪಾರ್ಕಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಲೇಟಾಗೆ ಕೊಟ್ಟಿದ್ದಾರೆ ಅಂಗಡಿ. ಲಾಟ್ರಿ ಆಗಿರೋದು ಇವತ್ತು ಬೆಳಗ್ಗೆ, ಗಿರಾಕಿ ಎಲ್ಲ ಬರ್ತಾ ಇದ್ದಾರೆ. ಹಬ್ಬ ಇರೋದು ನಾಳೆ ಬೆಳಗ್ಗೆ ನಾಲ್ಕು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಸಮಯನೇ ಇಲ್ಲ. ಅಂಗಡಿ ಜೋಡಿಸ್ಕೋಬೇಕಾ ಅಥವಾ ವ್ಯಾಪಾರ ಮಾಡಬೇಕಾ ನಾವು? ಎರಡು ದಿನ ಮುಂಚೆನೇ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತಲ್ವಾ ವ್ಯಾಪಾರ ಮಾಡೋಕ್ಕೆ? ಜನರಿಗೋಸ್ಕರ ಇರೋದು ನಾವು, ನಮಗೆ ಅವಕಾಶ ಕೊಡ್ಬೇಕು ಎರಡು ದಿನ ಮುಂಚೆ, ಇದನ್ನು ಹೇಳ್ತಾ ಇದ್ದೀವಿ.
ಈ ವರ್ಷ ಹತ್ತಿ ಬೆಲೆಯಲ್ಲಿ ಇನ್ಸಿಡೆಂಟ್ ಆಗಿದ್ದಕ್ಕೆ ಎಲ್ಲ ಕಡೆ ಕಟ್ಟುನಿಟ್ಟಾಗಿ ಕಾನೂನು ಕ್ರಮಗಳು ಕೈಗೊ ಕೈಗೊಂಡಿದ್ದಾರೆ. ಈ ವರ್ಷ ಎಲ್ಲರೂ ಹಸಿರು ಪಟಾಕಿನೇ ಮಾರ್ತಾಯಿದ್ದೀವಿ. ಈ ವರ್ಷ ಸಮಯ ಅಭಾವಗಳು ತುಂಬ ಕಮ್ಮಿ ಕೊಟ್ಟಿದ್ದಾರೆ, ತುಂಬ ಲೇಟಾಗಿ ಅನುಕೂಲ ಆಗಿದೆ. ಒಂದು ಎರಡು ದಿವಸ ಮುಂಚೆ ಕೊಟ್ಟಿದ್ರೆ ಜನಗಳಿಗೂ ಒಳ್ಳೊಳ್ಳೆ ಪಟಾಕಿಗಳು ಕೊಡ್ಬೋದಿತ್ತು, ಒಳ್ಳೊಳ್ಳೆ ಥರದ ಟ್ರೀಟ್ ಮಾಡ್ಬೋದಿತ್ತು. ಈ ವರ್ಷ ಏನಾಗಿದೆ, ತುಂಬ ಲೇಟ್ ಸಮಯದಿಂದ ತುಂಬ ತೊಂದರೆ ಆಗ್ತಾಯಿದೆ, ವ್ಯಾಪಾರಸ್ಥರಿಗೆ ಎಲ್ರಿಗೂ ತೊಂದರೆ ಆಗ್ತಾಯಿದೆ. ನೆಕ್ಸ್ಟ್ ವರ್ಷ ಇವರು ಆದಷ್ಟು ಟೂ ಡೇಸ್ ಮುಂಚೆ ಕೊಟ್ಟರೆ ಕಸ್ಟಮರಿಗೂ ಎಲ್ರಿಗೂ ಅನುಕೂಲ ಆಗುತ್ತೆ ವ್ಯವಹಾರ ಮಾಡೋದಕ್ಕೆ. ಜೋಡಿಸ್ಕೊಂಡು ಕ್ಲೀನಾಗಿ ಅವ್ರು ಕೇಳೋ ಅಂಥ ಐಟಮ್ಗಳು ನಮ್ಮ ಕೈಲಿ ಕೊಡೋಕ್ಕಾಗ್ತಾಯಿಲ್ಲ ಲೇಟಾಗಿದ್ದಕ್ಕೆ. ನಗರಸಭೆಯಿಂದ ಎಲ್ಲ ತುಂಬ ಅನುಕೂಲ ಮಾಡಿದ್ದಾರೆ, ಡಿ ಸಿ ಆಫೀಸಲ್ಲೂ ನಮಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಸತಿ ನೆಕ್ಸ್ಟ್ ವರ್ಷ ಇದೇ ಥರನೇ ಅವರು ಎರಡು ದಿವಸ ಮುಂಚಿತವಾಗಿ ಕೊಟ್ಟರೆ ತುಂಬ ನಮಗೆ ಖುಷಿ ಆಗುತ್ತೆ. ಫೀಲ್ಡು ಎಕ್ಸ್ಟೆಂಡ್ ಆಗ್ಬಿಡುತ್ತೆ ಸರ್. ಸೈನ್ಸ್ ಬೀಚು ಸ್ಟೇಡಿಯಮ್ ಇತ್ತು, ಗ್ರೌಂಡ್ ಫಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಆದ್ದರಿಂದ ಶೆಡ್ ಹಾಕೋದು ಸ್ವಲ್ಪ ತಡ ಆಯ್ತು ಸರ್. ಶೆಡ್ಗಳೆಲ್ಲ ನಿರ್ಮಾಣ ಮಾಡೋದು ಒಂದು ಸ್ವಲ್ಪ ಲೇಟ್ ಆಯಿತು. ಲ್ಯಾಟ್ರಿಗಳು ನಿನ್ನೆ ನಾಲ್ಕು ಗಂಟೆ ನಾಲ್ಕುವರೆಗೆ ಎಲ್ಲರಿಗೂ ಲೈಸೆನ್ಸ್ ಕೊಟ್ಟರು. ನಿನ್ನೆ ಎಲ್ಲ ಮತ್ತೆ ಲಕ್ಕಿ ಡಿಪ್ ಮಾಡೋದಕ್ಕೆ ಲೇಟ್ ಆಯಿತು. ರಾತ್ರಿ ಎಲ್ಲ ಆದ್ದರಿಂದ ಈಗ ಬೆಳಗ್ಗೆ ಲಕ್ಕಿ ಡಿಪ್ ಆಯಿತು. ಎಲ್ಲರೂ ಈಗ ಅಂಗಡಿಗಳು ಹಚ್ಕೊಳಕ್ಕೆ ಅನುಕೂಲ ಆಗ್ತಾಯಿದೆ ತುಂಬ.
ನಮಗೆ ಸರ್ ಈಗ ಎಲ್ಲ ವರ್ಷ ವರ್ಷ ನಾಲ್ಕು ದಿವಸ ಐದು ದಿವಸ ಹಿಂದೆಯೇ ಕೊಡೋರು. ಈ ಸಲ ಏನು ಒಂದು ದಿವಸ ಹಿಂದೆ ಕೊಟ್ಟು ನಮಗೆ ತುಂಬ ಲಾಸ್ ಆಗ್ತಿದೆ. ಒಂದು ಹೋದ ಸಲ ಹೆಂಗೆ ನಡೀತಿತ್ತೋ ಅದೇ ಈ ಸಲನೂ ಕೊಟ್ಟಿದ್ದರೆ ನಮಗೆ ಅನುಕೂಲ ಆಗೋದು. ಈ ಸಲ ಈಗ ನೋಡಿ ಒಂದೇ ದಿವಸದಲ್ಲಿ ಬಂದು ಇಲ್ಲಿ ನಾವು ಜೋಡ್ಸ್ಕೊಳೋದು ಕಷ್ಟ ಆಗಿದೆ. ಆಮೇಲೆ ಒಂದು ಎಲ್ಲ ಐಟಮು ರೋಡಲ್ಲೇ ಆಗಿದೆ, ಬಂದವರು ಆ ಕಡೆ ಈ ಕಡೆ ನೋಡೋಕ್ಕಾಗಲ್ಲ. ಈಗ ನಮಗೆ ವ್ಯಾಪಾರ ಒಂದೇ ಸಲ ಜೋಡಿಸ್ಕೊಂಡು ವ್ಯಾಪಾರಕ್ಕೂ ತುಂಬ ಲಾಸ್ ಆಗ್ತಿದೆ ಇಲ್ಲಿ. ಈಗ ಜೋಡಿಸ್ಕೊಂಡು ಮತ್ತೆ ವ್ಯಾಪಾರ ವ್ಯಾಪಾರ ಮಾಡಿ ಶುರು ಮಾಡೋಕ್ಕೆ ಏಳು ಎಂಟು ಗಂಟೆ ಆಗಿಬಿಡತ್ತೆ. ಅಲ್ಲಿಗೆ ಏನು ವ್ಯಾಪಾರ, ಒಂದು ಮೂರು ಸನಾರು ಹಿಂದೆ ಕೊಟ್ಟಿದ್ರೆ ನಾವು ಹೆಂಗೆ ವ್ಯಾಪಾರ ಮಾಡ್ತೀವಿ ಜೋಡಿಸ್ಕೊಂಡು. ಇನ್ನು ಪೆಂಡಲ್ ಹೊಡೆದಿಲ್ಲ ಅಂದರೆ ನಮಗೆ ಇನ್ನೂ ಒಳ್ಳೆ ಲಾಭ ಅಂತ ಆಗ್ತಿಲ್ಲ, ಲಾ ಇನ್ನೂ ಲಾಸೇ. ಈ ಸುಮಾರು ಜನ ಜನ ಎಲ್ಲ ಸುತ್ತಾರ್ಕೊ ಮುತ್ತಾರ್ಕೊಂಡಿದ್ದಾರೆ, ಅವರಿಗೆ ಇದು ಕವರ್ ಮಾಡಬೇಕು.
ಇನ್ನು ಲಾಸು, ಪ್ರಾಫಿಟ್ ಅಂತ ಆಗ್ತಿಲ್ಲ ನಮ್ಮ ಕೈಯಲ್ಲಿ.
ನಮಗೆ ಟೂ ಡೇಸ್ ಮುಂಚೆ ಕೊಡಬೇಕಿತ್ತು, ಇವತ್ತು ಕೊಟ್ಟಿರೋದ್ರಿಂದ ಈಗ ನಮಗೆ ಈ ಸತಿ ತುಂಬ ರೇಟೆಲ್ಲ ಜಾಸ್ತಿ ಆಗಿದೆ. ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಇದು ಜಾಸ್ತಿ ಆಗಿದೆ. ಎಲ್ಲ ನಮ್ದು ಏನು ಫೀಸಸ್ ಇದೆ, ಫೀಸ್ ಜಾಸ್ತಿ ಆಗಿದೆ, ಎಲ್ಲ ಫೈರ್ ಫೀಸ್ ಜಾಸ್ತಿ ಆಗಿದೆ, ಇದ್ರದ್ದು ಶೆಡ್ಡಿಂದು ಫೀಸ್ ಜಾಸ್ತಿ ಇದೆ, ಆಮೇಲೆ ಲೋಕಲ್ ಗ್ರೌಂಡಿನ ಫೀಸ್ ಜಾಸ್ತಿ ಇದೆ. ಇಷ್ಟೆಲ್ಲ ಬಜೆಟ್ ಹಾಕಿ ಸುಮಾರು ಒಂದು ಫಾರ್ಟಿ ತೌಸಂಡ್ ತನಕ ಒಬ್ಬೊಬ್ಬರು ಸ್ಟಾಲು, ಒಬ್ಬೊಬ್ಬರು ಪಟಾಕಿ ಇವರು ನಲ್ವತ್ತು ನಲ್ವತ್ತು ಸಾವಿರ ಹಾಕಿ ಅವ್ನು ಪಾಪ ಇನ್ನು ಎರಡು ದಿನದಲ್ಲಿ ನಾಳೆ ಹಬ್ಬ ಇದೆ, ಇವತ್ತು ಕಸ್ಟಮರೆಲ್ಲ ಹೋದರು, ಇವತ್ತು ಆ್ಯಕ್ಚುಲಿ ಒಂದು ಮೂವತ್ತು ನಲ್ವತ್ತು ಸಾವಿರ ವ್ಯಾಪಾರ ಲಾಸ್ ಆಗಿದೆ. ಇದನ್ನು ಮೇಕಪ್ ಮಾಡೋಕ್ಕಾಗಲ್ಲ. ಇದೇನಂದರೆ ನಮ್ಮದು ಟೂ ತ್ರೀ ಡೇಸ್ ಅಷ್ಟೇ ವ್ಯಾಪಾರ. ಇದಾದಮೇಲೆ ಒಂದು ಪಟಾಕಿನೂ ನಾವು ಮನೇಲಿ ಇಡೋಂಗಿಲ್ಲ, ಇದನ್ನೆಲ್ಲ ವಾಪಸ್ ಗೋಡನಿಗೆ ಹಾಕಬೇಕು. ಒಂದು ಇಂಡಿವಿಜುವಲ್ ಸೇಲ್ ಮಾಡೋಂಗಿಲ್ಲ. ನೆಕ್ಸ್ಟು ನೆಕ್ಸ್ಟ್ ಇಯರೇ ನಾವು ಸೇಲ್ ಮಾಡೋಕ್ಕಾಗಲ್ಲ, ಅಲ್ಲಿ ತನಕ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಯರು ಸ್ವಲ್ಪ ಬೇಗ ಎರಡು ಮೂರು ದಿನ ಬೇಗ ಲೈಸೆನ್ಸ್ ಕೊಟ್ಟು ಸ್ಥಳಾವಕಾಶ ಮಾಡಿಕೊಡ್ಲಿ ಫಸ್ಟೇ ಎಲ್ಲ ನಿಗದಿತವಾಗಿ ಅಂತೇಳಿ ಎಲ್ಲ ಗೌರ್ಮೆಂಟ್ ಆಫೀಸರಲ್ಲೂ ಕೇಳ್ಕೊತೀವಿ. ತಮ್ಮ ಸಹ.
ನಮಗೆ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ. ಆದರೂ ನಾವು ಖರೀದಿ ಮಾಡೋಕ್ಕೆ ಬಂದಿದ್ದೀವಿ. ಹಬ್ಬದ ಬಿಡಬಾರ್ದಲ್ಲ ಅಂತೇಳಿ ಹಬ್ಬ ಮಾಡೋಕ್ಕೋಸ್ಕರ ಬಂದಿದ್ದೀವಿ ಸರ್. ಗ್ರೀನ್ ಪಟಾಕಿ ಹೊಡೆಯೋದ್ರಿಂದ ತುಂಬ ಒಳ್ಳೆಯದು ಸರ್ ನಮಗೆ ಎಲ್ಲ. ಪರಿಸರನೂ ಮಾಲಿನ್ಯ ಆಗೋದಿಲ್ಲ. ಗ್ರೀನ್ ಪಟಾಕಿ ತುಂಬ ಇದ್ದರೆ ಇನ್ನೂ ಒಳ್ಳೆಯದೇ.